ಏನು ಗಗನ ಹಿಂಗೆ ಯೋಚನೆ ಮಾಡ್ತಾ ಕೂತ್ಕೊಬಿಟ್ಟವಳೆ. ಹಾಂ, ಪಾಪ ಏನು ಯೋಚನೆ ಮಾಡ್ತಾ ಇದ್ದಾಳೋ ಏನೋ. ಒಬ್ಬಳೆ ಇದ್ದಾಳೆ, ಏನು ಮಾಡ್ಕೊಂಡವಳೋ ಇಲ್ವೋ. ಕೇಳೋಣ. ಗಗನ, ಯಾಕಮ್ಮ ಹಿಂಗೆ ಯೋಚನೆ ಮಾಡ್ತಾ ಇದೀಯಾ? ಏನಿಲ್ಲ, ಅದೇ ನಾನು ನೋಡಪ್ಪ, ನನ್ನ ತಮ್ಮನ ಮೇಲೆ ಎಷ್ಟು ಇದು ಮಾಡ್ತಾರೆ, ಇನ್ನು ನನ್ನ ಮದುವೆ ಆಗೋದ್ರೆ ಅವನ್ನ ಇನ್ನು ಅವನು ಮದುವೆ ಆದಮೇಲೆ ಎಷ್ಟು ಕಿರಿಕ್ ಮಾಡ್ತಾರೋ ಅವನ ಮೇಲೆ ಇನ್ನೂ ಎಷ್ಟೆಷ್ಟು ಜಗಳ ಮಾಡ್ತಾರೋ ಅಂತೇಳಿ ಯೋಚನೆ ಮಾಡ್ತಿದ್ದೆ. ಪಾಪ ಅವನು ತುಂಬ ಒಳ್ಳೆಯವನಕ್ಕ. ನನ್ನ ತಮ್ಮನಿಗೆ ನೋವಾದರೆ ನನಗೆ ತಡ್ಕೊಳಕ್ಕಾಗಲ್ಲ. ನಿಜವಾಗ್ಲೂ ನನಗೆ ತುಂಬ ಬೇಜಾರಾಗ್ತೈತೆ ನೆನೆಸ್ಕೊಂಡ್ರೆ. ಇಂಥ ನನ್ನ ಮಕ್ಕಳೆಲ್ಲನ ಬಾಳ್ಗೊಡ್ತಾರ? ಈಗಲೇ ಇಷ್ಟೊಂದು ಕೇಣಿ ಮಾಡ್ತಾರಲ್ಲ, ಇನ್ನು ಮದುವೆ ಆದಮೇಲೆ ನನ್ನ ತಮ್ಮನ ಮೇಲೆ ಇನ್ನೂ ಎಷ್ಟು ಇದು ಮಾಡಬೇಡ ಅಂತ ಅನಿಸುತ್ತೆ ನನಗೆ. ಒಂಥರ ಬೇಜಾರಾಗುತ್ತೆ ಕಣಕ್ಕ ಹಿಂಗೆ ಮಾಡಿರೋ ವಿಷಯ ಕೇಳಿ. ಅಲ್ಲ, ಅವಳನ್ನೇ ಕಿಡ್ನಾಪ್ ಮಾಡಿದಾರಲ್ಲ, ಎಷ್ಟು ಇರಬೇಡ ಅವ್ರಿಗೆ. ಇವಾಗ ಸರಿಯಾಗಿ ಆಗೈತೆ ಗಗನ, ನೀನು ಕೇಳು ನಾನು ಹೇಳೋದನ್ನ. ಇವಾಗ ಅವಳೊಂಥರ ಇವಾಗ ಆ್ಯಕ್ಟ್ ಮಾಡಿಬಿಡ್ತಾಳೆ ಅದೃಷ್ಟ. ಇವಾಗ ಬಂದು ಪೊಲೀಸ್ನವರು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ ಅವನ್ನ. <laughs> ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡೋಗಿ ಇವಾಗ ಸರಿಯಾಗಿ ಬೆಂಡೆತ್ ಬ್ಯಾಂಡೇಜ್ ಹಾಕ್ತಾರೆ. ಯೋಚನೆ ಮಾಡಬೇಡ, ಬಾ ಎದ್ ಬಾ, ಊಟ ಮಾಡುವಂತ ಮನೇಲಿ. ನೀನೇನು ಮಾಡಿಲ್ಲ ಅಂತ ಗೊತ್ತು, ನಿನ್ನ ತಮ್ಮ ನಿಮ್ಮಪ್ಪ ಯಾರು ಇಲ್ಲದಕ್ಕೆ ಅದನ್ನೇ ಯೋಚನೆ ಮಾಡ್ಕೊಂಡು ಕುಕ್ಕೊಂಡಿರ್ತೀಯ ನೀನು. ಬಾ ಎದ್ ಬಾ, ನಮ್ಮ ಮನೇಲಿ ಅಡುಗೆ ಮಾಡಿದ್ದೀನಿ, ಎಣ್ಗಾಯಿ ಸಾರು ಮಾಡಿ ಚಪಾತಿ ಮಾಡಿದ್ದೀನಿ, ತಿನ್ನು ಬಾ. ಎದ್ ಬಾ ಇಲ್ಲಿ, ಎದ್ ಬಾ, ಒಂದೆರಡು ಚಪಾತಿ ತಿನ್ ಬರುವಂತೆ. ಬೇಡಕ್ಕ, ಬಸ್ ಸಾಂಬಾರು ಇತ್ತು, ಅನ್ನ ಮಾಡ್ಕೊಂತೀನಿ. ಅನ್ನ ಐತೈತೆ ಅಲ್ಲ, ಸಾಂಬಾರು ಐತೆ, ಅನ್ನ ಮಾಡ್ಕೊಂತೀನಿ ಬಿಡಕ್ಕ. ಏನು ಬೇಡ ಬಿಡು. ನೀವೇ ತಿನ್ನೋಗ್ರಿ, ಬೇಡ ಬಿಡಕ್ಕ. ಎದ್ದು ಬಾ. ಚೆನ್ನಾಗೈತೆ ಎಣ್ಗಾಯಿ ಸಾರು ಚಪಾತಿ, ಎಳೆ ಬದನೆಕಾಯಿ ಅವ ಆಂಟಿ ಯಾರೋ ತೊಗೊಂಬಂದಿತ್ತು, ತಗೊಂಬಂದು ಎಣ್ಗಾಯಿ ಸಾರು ಚಪಾತಿ ಮಾಡಿದ್ದೀನಿ, ಬಾ ಎದ್ದೇಳು. ಚೆನ್ನಾಗೈತೆ, ಬಾ ಎದ್ದೇಳಮ್ಮ, ಎದ್ದೇಳು ಗಗನ, ಎದ್ದು ಬಾ. ಏನೂ ಆಗಿಲ್ಲ, ಅವನ್ನ ಆಲ್ರೆಡಿ ಅಲ್ಲೇ ಪೊಲೀಸ್ನವ್ರಿಗೆ ಹಿಡ್ಕೊಟ್ರು. ಅವಳು ನಾಟಕ ಮಾಡಿದಾಳೆ. ಏನು ನಾನು ನಿನ್ನೆ ಮದುವೆ ಆಗೋದು, ಅವನಂತೂ ಮದುವೆ ಆಗಲ್ಲ, ಏನು ಮಾಡಲಿ, ನನಗೆ ತುಂಬ ಇಷ್ಟ ಆಯಿತು, ನಮ್ಮಪ್ಪ ನಮ್ಮಮ್ಮನ ಬಲವಂತಕ್ಕೋಸ್ಕರ ಅವ್ನು ಮದುವೆ ಆಗ್ತೀನಿ ಅಂತ ಒಪ್ಕೊಂಡೆ. ನೀನು ನನ್ನ ಎಷ್ಟೊಂದು ಇಷ್ಟಪಡ್ತಾ ಇದೀಯ ಅಂದಮೇಲೆ ನಾನು ನಿನ್ನ ಮದುವೆ ಆಗಿ ಆಗ್ತೀನಿ ಅಂತ ಹೇಳಿ ಒಂದಿಟ್ಟು ನಾಟಕ ಮಾಡಿ ಕರ್ಕೊಂಬಂದು ಮನೆ ಹತ್ರ ರೆಡ್ ಹ್ಯಾಂಡಾಗಿ ಹಿಡಿದು ಬಿಟ್ಟವ್ರೆ ಪೊಲೀಸ್ನವ್ರು. ಸರಿಯಾಗಿ ಆಗೈತೆ. ಅಜ್ಜಿ ಫೋನ್ ಮಾಡಿತ್ತು ಇವಾಗ, ನಮ್ಮ ಅಜ್ಜಿ ಎಲ್ಲ ಹೇಳ್ತು, ಎಲ್ಲ ಹಿಂಗೆ ಹಿಂಗೆ ಆಯ್ತು ಕಣಮ್ಮ ಅಂತೇಳಿ ಫೋನ್ನಾಗ ಇಷ್ಟೊತ್ತು ಗಂಟೆ ಎಲ್ಲ ಮಾತಾಡ್ಕೊಂಡು ಬಂದೆ. ಚಪಾತಿ ಉಜ್ಜುತ್ತಲೇ ಮಾತಾಡ್ತಿದ್ದೆ ಫೋನ್ನಾಗೆ. ಬಾ ಎದ್ದು ಬಾ, ಎದ್ದು ಬಾ, ಚಪಾತಿ ತಿನ್ವಂತೆ. ಸರಿ ಆಯಿತು ಬಾರತ್ತು ಅಕ್ಕ, ಹೋಗೋಣ. ನನಗೆ ಇವಾಗ ಒಂದು ಸ್ವಲ್ಪ ಸಮಾಧಾನ ಆದಂಗೆ ಆಯಿತು ನನಗೊಂಥರ. ಅಯ್ಯೋ, ಮದುವೆ ಆದ್ಮೇಲೆ ಅವ್ನು ಇನ್ನೂ ಎಷ್ಟು ಅಯ್ಯನಿಸ್ತಾರೆ ಮನೆ ಆಡ್ರು ಅಂಬೋದು ಅಷ್ಟು ನನಗೆ ಸಿಟ್ಟು ಬರ್ತೈತೆ. ಏನು ಮಾಡೋಣಪ್ಪ ಅನ್ನಿಸ್ತೈತೆ. ಹೆದರ್ಕೊಂಡ್ರೆ ಎದುರಿಸ್ತಾರೆ. ನಾನು ಇರ್ಬೇಕಾದ್ರೆ ನಿನ್ನ ಭಯನೇ ಪಡಬೇಡಪ್ಪ. ನೀನು ಹೋದ್ರೂ ನಾನಿದ್ದೀನಿ, ನೀನು ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಲ್ಲ. ಹೆಂಗೋ ಅಕ್ಕ, ನೀನು ಇರೋದಕ್ಕೆ ನಮ್ಮನ್ನ ಇಷ್ಟು ದಿನ ಕಾಪಾಡಿದ್ಯಾ, ಇನ್ಮೇಲೆ ನನ್ನ ತಮ್ಮನೂ ಹಂಗೆ ಕಾಪಾಡ್ಕೊಂಡು ಹೋಗಿರುತ್ತು ಅಕ್ಕ. ನೀನು ಇರೋದಕ್ಕೆ ನಮ್ಮಿಬ್ಬರೂ ಇಷ್ಟು ದಿವಸ ನೋಡ್ಕೊಂಡಿದ್ಯಾ, ನಮ್ಮಿಬ್ರಿಗೂ ಏನೋ ಒಂದು ಒಳ್ಳೇದು ಮಾಡಿದ್ಯಾ. ಇನ್ಮೇಲೆ ಅವನಿಗೂ ಒಂದು ಸ್ವಲ್ಪ ಒಳ್ಳೇದು ಮಾಡಕ್ಕ. ಅದೇ ನಮಗೂ ಬೇಕಾಗಿರೋದು.
ಏನಮ್ಮ ವೈಷ್ಣವ, ಏನೋ ಮಾಡ್ತಾ ಇದೀಯಾ? ಏನು ಬಾಣನ್ ಬಗ್ಗೆ ಆಂಟಿ, ಇವಾಗಿನ ಹೊಲ್ತಕ್ಕೆ ಹೋಗಿದ್ದೆ, ಕಡ್ಡಿ ಸಿಕ್ಕಂಬಂದೆ. ಕಡ್ಡಿ ಸಿಕ್ಕಂಬಂದು ಈಗ ಅಲ್ಲಿ ಇಕ್ಕಿ ಕುಕ್ಕೊಂಡಿದ್ದೀನಿ. ಆವತ್ತಿನ ಜೀವನ ಅವತ್ತು ಹೆಂಗ ಮಾಡ್ಬೇಕಲ್ಲ, ಕಡ್ಡಿ ಸಿಗಿಯೋದು, ಇಲ್ಲಾಂದರೆ ಯಾರಿಗಾದ್ರೂ ಒತ್ತಿಗೆ ಬಿಡ್ಸಕ್ಕೆ ಹೋಗೋದು, ಏನಾದ್ರೂ ಕಳೆ ಗಿಳೆ ತೆಗಿಯಕ್ಕೆ ಹೋಗೋದು ಅಂಥದ್ದು ಮಾಡ್ತಾ ಇದ್ದೀನಿ. ಏನು ಮಾಡೋಣ ಭಾಗ್ಯ ಆಂಟಿ, ನನ್ನ ಜೀವನ ಹಾಳು ಮಾಡ್ಕೊಂಡೆ, ಹಾಳು ಮಾಡ್ಕೊಂಡಮ್ಮ ಚಿಕ್ಕ ವಯಸ್ಸಿಗೆನೆ. ಏನು ಮಾಡ್ತೀಯ, ನಿಮ್ಮ ಅಪ್ಪಯ್ಯ, ನಿಮ್ಮ ಅಮ್ಮಯ್ಯ, ನಿಮ್ಮ ಅಣ್ಣ ಇರು ಎಲ್ಲರೂ ಇದ್ದು ಕೊಟ್ಟು ನಿನ್ನ ಜೀವನ ಹಿಂಗಾಗಿರೋದನ್ನ ನನಗೇನೋ ನೋಡೋಕ್ಕಾಗಲ್ಲಮ್ಮ. ನಿಜವಾಗ್ಲೂ ಬೇಜಾರಾಗಂಗಾಗುತ್ತೆ. ಯಾರೋ ನನ್ನ ನಂಬಲ್ ಬಿಡು ಭಾಗ್ಯ ಆಂಟಿ. ಅದಕ್ಕೆ ನಾನೀಗ ಯಾರ ಮನೆ ಬಾಗ್ಲಿಗೂ ನಾನು ಹೋಗಿಲ್ಲ. ಸುಮ್ಮನತ್ತ ಅವತ್ತಿಂದ ಅವತ್ತೇ ಹಂಗೆ ಆಗುತ್ತೆ ಅಂತೇಳಿ ಈಗ ನನ್ನ ಜೀವನ ನಾನಾಗಿ ನನ್ನ ಕೈಯಾರೆ ಹಾಳು ಮಾಡ್ಕೊಂಡಿದ್ದೀನಿ. ಯಾರು ಹಾಳು ಮಾಡಿಲ್ಲ ನನ್ನ ಜೀವನನ. ನಮ್ಮ ಅಪ್ಪ ಹಾಳು ಮಾಡಿಲ್ಲ, ನಮ್ಮ ಅಮ್ಮ ಹಾಳು ಮಾಡಿಲ್ಲ, ನಮ್ಮ ಅತ್ತಿಗೆರು ಹಾಳು ಮಾಡಿಲ್ಲ, ನಮ್ಮ ಅಣ್ಣಯ್ಯ ಹಾಳು ಮಾಡಿಲ್ಲ, ಯಾರು ಹಾಳು ಮಾಡಿಲ್ಲ. ಇವತ್ತು ನೆನೆಸ್ಕೊಂಡ್ರೆ ತುಂಬ ದುಃಖ ಆದಂಗೆ ಆಗುತ್ತೆ. ಏನು ಮಾಡಲಿ, ಅನುಸರಿಸ್ಕೊಂಡು ಇರಬೇಕಾ, ಇರತ್ತಕ ಇರೋಣ ಅಂತೇಳಿ ಈಗ ಹಿಂಗೆ ಮಾಡ್ಕೊಂಡು ಉಣ್ಕೊಂಡು ಇದೀನಿ ಬಗ್ಗೆ ಆಂಟಿ. ಏನು ಮಾಡೋಣ, ನಂದೊಂಥರ ಕರ್ಮ ಅನ್ನೋ ಥರ ಇದ್ದೀನಿ. ಇವಾಗ ಅವ್ರ ಮನೆ ಬಾಗಿಲಿಗೆಲ್ಲ ಹೋಗಕ್ಕೆ ನನಗೆ ಮಕ್ಕ ಐತೇನಂಟಿ? ಅದಕ್ಕೆ ಹಿಂಗೆ ಕಡಿ ಪಾಡಿ ಸಿಕ್ಕೊಂಡು ಹೊಲ್ಗೊಳಗೆಲ್ಲ ಗರಿ ಇರ್ತವೆ, ಸಿಕ್ಕೊಂಡು ಯಾರನ್ನ ಕೂಲಿ ಕರೆದ್ರೆ ಕೂಲಿ ಹೋಗ್ತೀನಿ. ಇವತ್ತು ಯಾರೂ ಕರೀಲಿಲ್ಲ, ಅದಕ್ಕೆ ಹೋಗಿ ಗರಿ ಸಿಕ್ಕೊಂಡು ಬಂದೆ. ಇವಾಗ ಹೆಂಗೆ ಒಂದು 20-25 ರೂಪಾಯಿ ಕೆಜಿ, ಒಂದು 4 ಕೆಜಿ ಸಿಕ್ಕಬತ್ತೀನಿ. ದಿನ ಒಂದು 100 ರೂಪಾಯಿ ಆಗೋ ಥರ ಮಾಡ್ಕೊಂಬರ್ತೀನಿ. ದಿನ 100 ರೂಪಾಯಿ ಆದ್ರೂ ಒಂದು 50 ರೂಪಾಯಿ ಮನೆಗೆ ಏನಾನ ತಗೊಂಬಂದ್ರೂ ಒಂದು 50 ರೂಪಾಯ್ದ ಹೆಂಗೋ ಒಂದೊಂದು ದಿನ ಒಂದು ಅರ್ಧ ಲೀಟ್ರ್ ಎಣ್ಣೆ, ಒಂದು 50 ರೂಪಾಯಿ ಎಣ್ಣೆ ತಗೊಂಬರ್ತೀನಿ. ಒಂದು 50 ರೂಪಾಯಿ ಏನು ಬೇಕಾ ಮನೆಗೆ ಅಂತ ತಗೊಬರ್ತೀನಿ. ಒಂದು 50 ರೂಪಾಯಿ ಹಂಗೆ ಇಕ್ಕೊಂತೀನಿ. ಏನು ಮಾಡೋಣ ಭಾಗ್ಯ ಆಂಟಿ? ನಾನು ಇವಾಗ ಯಾರು ಮಾತಾಡಿಸ್ತಾರೆ, ಯಾರು ಬಿಡ್ಕೊಂತಾರೆ, ಯಾರು ಬಿಡ್ಕೊಂಬಲ್ಲ. ಅದಕ್ಕೆ ಈಗ ಯಾವುದೋ ಒಂದು ಇದ್ದಾಳೆ ಮನೆ, ಯಾರೋ ಒಬ್ರು ಕೊಡ್ತೀವಿ ಅಂದರು. ಅದಕ್ಕೇನೆ ಇಲ್ಲ ಈ ದಿನ 200 ರೂಪಾಯಿ ಕೊಡಮ್ಮ ಸಾಕು ಹಳೇದು ಅಂತಂದರು. ಅದಕ್ಕೆ ಇಲ್ಲೇ ಇದನ್ನ ಏನು ಮಾಡೋಣ? ಮನೆಗಳು ಸಿಗಲ್ಲ, ಏನಿಲ್ಲ. ಉಂಡೆ ಏನು ಸಹ ಮಾಡಿದ್ದೆ? ಯಾತ ಹಿಂಗೆ ಮಾಡ್ಕೊಂಡ್ ತಿನ್ಕೊಂಡು ಬಗ್ಗೆ ಅಂಟು ಉಪ್ಪಿಟ್ಟ ಚಿತ್ರಾನ್ನ ಆತ ಹಿಂಗೆ ಮಾಡ್ಕೊಂಡು ಉಣ್ತೀನಿ. ಏನು ಮಾಡ್ತೀರ, ಆಗಿಲ್ಲ ಏನಿಲ್ಲ, ಮುದ್ದೆ ಮಾಡ್ಕೊಂಬನ ಅಂದರು. ನಾನು ಅದಕ್ಕೆ ಅನ್ನ ಮಾಡ್ಕೊಂಡು ಉಣ್ತೀನಿ. ಉಪ್ಪಿಟ್ಟು ಮಾಡಿದೆ ಮೊದಲು ಎರಡು ಒಂದು ಟೈಮೇ ಮಾಡೋದು, ಬೆಳಗ್ಗೆ ಮಾಡಿದ ಸಾಯಂಕಾಲನೇ ಉಣ್ತೀನಿ. ಒಂದು ಟೈಮ್ ಊಟನೇ ಮಾಡಲ್ಲ ಇವಾಗ. ಹಂಗೆ ಬಿಡು, ಊಟನೇ ಮಾಡೋದು ಬೇಡ ಅಂತೇಳಿ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಏನು ಮಾಡೋಣ ಬಗ್ಗೆ ಆಂಟಿ? ಇವಾಗ ನಮ್ಮ ಅಣ್ಣಯರಾಗಲಿ, ನಮ್ಮ ಅತ್ತಿಗೆರಾಗಲಿ, ನಮ್ಮ ಅಮ್ಮನೇ ಆಗಲಿ, ನನ್ನೇನು ಯಾರೂ ತಲೆ ಕೆಡಿಸ್ಕೊಂಬಲ್ಲ. ಯಾಕಂದ್ರೆ ನಾನು ಮಾಡಿದ್ದೀನಿ, ಏನು ಮಾಡೋದು? ನೀನು ನೋಡು, ಅವ್ರ ಅಮ್ಮನ ಮಾತು ಕೇಳ್ಕೊಂಡು ಹೆಂಗೆ ಮಾತಾಡೋಳು. ಇವಾಗ ನೋಡಿ ಗಂಡನ ಮನೆಗೆ ಚೆನ್ನಾಗಿದ್ದಾಳೆ. ಎಲ್ಲ ಬದುಕು ಮಾಡ್ತಾಳೆ. ಪುಣ್ಯಮ್ಮೆಲ್ಲ ಹೋಟ್ಲು ತಂದು ನೋಡ್ಕೊಂಬತ್ತೆ, ಮನೆಗಳ್ದೆಲ್ಲ ಬದುಕು ಮಾಡ್ತಾಳೆ. ಹಂಗೆ ಬುದ್ಧಿವಂತಿಕೆಯಿಂದ ನಾ ಸುಮ್ಮನೆ ಒಬ್ರು ಮಾತು ಕೇಳಬಾರ್ದು. ಅವಳು ಅವ್ರ ಅಮ್ಮನ ಮಾತು ಕೇಳಿ ಕೆಟ್ಟೋಗಿದ್ಲು. ಈಗ ಹಂಗೆ ಅಂತಾಳೆ ಭಾಗ್ಯ ಆಂಟಿ, ನಮ್ಮ ಅಮ್ಮನ ಮಾತು ಕೇಳಿ ನಾನು ಕೆಟ್ಟೋಗಿದ್ದೆ ಕಣ್ ಭಾಗ್ಯ ಆಂಟಿ. ಸುಮ್ಮನೆ ನಮ್ಮ ಪಾಡಿಗೆ ನಾವು ಎಲ್ಲಿರ್ಬೇಕು ಅಲ್ಲಿ ನೆಮ್ಮದಿಯಾಗಿ ಚೆನ್ನಾಗಿರೋದು ನೋಡ್ಬೇಕು ಅಷ್ಟೇ. ಸುಮ್ಮನೆ ಅದಕ್ಕೂ ಇದಕ್ಕೂ ಮರ್ಮರಕ್ಕೆ ಹಾರಾಡಬಾರ್ದು ಯಾವುದೇ ಆಗ್ಲೇಳು. ನಾನು ಸುಮ್ಮನೆ ಇದ್ದಿತ್ತಾಗಿದ್ದಿದ್ರೆ ಇಲ್ಲ ಅನುಸರಿಸ್ಕೊಂಡು ನಾನು ಇವತ್ತು ಚೆನ್ನಾಗಿರ್ತಿದ್ದೆ. ಇವರೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ನನಗೇನು ಯಾವ್ದಕ್ಕೇನು ಕಮ್ಮಿ ಇಲ್ಲ. ಉಂಬಕು ತಿಂಬಕು ಇಂಥದ್ದು ಮಾಡ್ತೀನಿ ಅಂದ್ರೆ ಅಂಥದ್ದು ನಮ್ಮ ಮನೆ ಟಿನ್ಗಟ್ಲೆ ಎಣ್ಣೆ ಇರುತ್ತೆ, ಏನಾನ ಮಾಡ್ಕೊಂಡು ತಿನ್ನು. ಈಗ ಎಲ್ಲ ಅಂಗಡಿ ಇರೋದಕ್ಕೆ ರೇಷನ್ ಎಲ್ಲ ತರ್ತಾರೆ. ಹೋಟ್ಲ್ ಇರೋದ್ಕಿಂತ ಬೇಕು ಅಂದ್ರೆ ಅಂಥದ್ದೇ ತಗೊಂಬರ್ತಾರೆ, ತಿಂಬಕು ಉಂಬಕು ಏನು ಕಮ್ಮಿ ಆಗಿಲ್ಲ, ಘನವಾಗಿರ್ಬೋದಾಗಿತ್ತು ಅಂತ.
ಅದಕ್ಕೇನೆ ಅದಕ್ಕೆ ಮತ್ತೆ ಚೆನ್ನಾಗಿರ್ಬೇಕು ಅಂಬೋದು. ನೀ ಚೆನ್ನಾಗಿದ್ರೆ ಇವತ್ತು ನೋಡು ಎಲ್ಲ ಹೆಂಗೆ ನೋಡ್ಕೊಂಬರ್. ನಿಮ್ಮ ಅಣ್ಣವ್ರು ನಿಮ್ಗೆ ಏನು ಕಮ್ಮಿ ಆಗೈತೆ ನೋಡಿ, ಎಂಥ ಮನೆ ಐತೆ ನಿಮ್ಮ ಅಣ್ಣವ್ರು, ಎಂಥ ಮನೆ ಕಟ್ಟ್ಯಾರೆ. ನಿಮ್ಮ ಅಪ್ಪ ಯೋಟ್ ಒಳ್ಳೇದಮ್ಮ. ಮಾರ ಇವತ್ತು ಊರು ಬಿಟ್ಟು ಊರಿಗೆ ಬಂದು ಇದ್ರೂ ಒಬ್ರು ತಗೊಂಡು ಬೆಳ್ಳಿಕ್ಸ್ಕೊಂಡಿಲ್ಲ, ಯಾರು ತಗೊಂಡು ಮಾತು ಅನ್ನಿಸ್ಕೊಂಡಿಲ್ಲ, ಒಬ್ರು ತ ಜಗಳ ಮಾಡ್ಕೊಂಡಿಲ್ಲ. ಅಂತ ಒಳ್ಳೆ ಮನ್ಸು ಧರ್ಮೇ ಜೈನ್ ಅಂತ ನಿಮ್ಮ ಅಪ್ಪಯ್ಯ. ನಿಜವಾಗ್ಲೂ ಧರಣಣ್ಣಯ್ಯ ಬೋಲ್ ಒಳ್ಳೇದು. ಇಲ್ಲ ಇಲ್ಲ, ಏನು ವೈಷ್ಣು, ನಾ ಎಲ್ಲಿ ಹೋಯಳತ್ತು ಅನ್ಕೊಂತಿದ್ದೆ. ಹ್ಞೂ, ಎಲ್ಲಿ? ಕಣ್ಮಜ್ಜಿರ ಮನೆಯಾಗೆ ಅಲ್ಲ, ಹಳೆ ಮನೆಯಾಗೆ. ಯಪ್ಪ, ಹೆಂಗಿರ್ತಿತ್ತ ಈ ಪಟ್ಟಿ ಹಳೆ ಮನೆಯಾಗೆ? ಏನು ಮಾಡೋಣ ರಾಜಂಟಿ, ನಾನು ಮಾಡಿರೋ ಕರ್ಮ ನಾನೇ ಅನುಭವಿಸ್ಬೇಕಲ್ಲ. ಅದಕ್ಕೇನೆ ಕಡ್ಡಿ ಸಿಕ್ಕಂಬರಕ್ಕೆ ಹೋಗಿದ್ದೆ. ಹೋಗಿ ಹಿಂಗೆ ಬಂದು ಇಲ್ಲಿ ಇರ್ತೀನಿ. ಒಟ್ಟು ಯಾಕಂತ ನಾನು ಊರಾಗ ಇರೋದೇ ಇಲ್ಲ. ಒಟ್ಟು ತಲೆನೋವು ಇಲ್ಲಿ, ಅದು ಇದು ಇಲ್ಲ ಸಮಸ್ಯೆ ಅತ್ತ. ಸುಮ್ಮನೆ ನನ್ನ ಪಾಡಿಗೆ ನಾನು ಹೋಗತ್ತ ನೆಮ್ಮದಿಗೆ ಹೊಲ್ತಕ್ಕೆ ಹೋಗಿ ಹಿಂಗೆ ಹೊಲ ಸಣ್ಣ ಕೂಕಂಬ್ತೀನಿ, ಮನೆ ಕೆಮ್ತೀನಿ, ಕೈ ಗರಿ ಇದ್ರೆ ಸಿಕ್ಕಂಬತ್ತೀನಿ. ಇಲ್ಲಾಂದ್ರೆ ಯಾರನ್ನ ಕೂಲಿ ಕರೋರು ಕೂಲಿ ಹೋಗ್ತೀನಿ. ಮಂತಾಗಿರೋದ್ಕಿನ್ನ ಎಲ್ಲಾನ ಕೂಲಿನಲ್ಲಿ ಮಾಡ್ಕೊಂಡು ಹೊಲ್ಗೊಳಕ್ಕೆ ಹೋಗಿ ಬರೋದು ಎಷ್ಟೋ ಒಂಥರ ನೆಮ್ಮದಿ. ಮಂತಾಗಿದ್ರೆ ನನಗೆ ಒಂಥರ ಅದೇ ಟೆನ್ಷನ್. ಏನು ಮಾಡ್ತಿ, ನನ್ನ ಜೀವನ ನಾನು ಹಾಳು ಮಾಡ್ಕೊಂಡಿದ್ದು ನಾನು ಅನ್ಭವಿಸ್ತೀನಿ ಕಣ ರಾಜಂಟಿ. ಏನು ಮಾಡೋಣ, ಬಾಡಿಗೆ ಕಟ್ಟೋಕ್ಕಾಗಲ್ಲ ಯಾವ ಮನೆಯಾಗ. ಅದಕ್ಕೆ ಇಂಥ ಮನೆಯಾಗ ಇದ್ನಿ, ಏನು ಮಾಡೋಣ. ಏನಾಗಿ ನೀನು ಮಾಡ್ಕೊಂಡಮ್ಮ. ನಿಮ್ಮ ಅಣ್ಣರ್ತಗೆಲ್ಲ ಗಲ್ಮ ಬಂಗಳಿ ಆಡ್ಕೊಂಡು ಒಳ್ಳೊಳ್ಳೆ ಮಾತಾಡ್ಕೊಂಡು ಅದನ್ನ ಮಾಡಿಸ್ರಿ, ಇದನ್ನ ಮಾಡಿಸ್ರಿ, ಅದನ್ನ ಕೊಡಿಸ್ರಿ, ಇದನ್ನ ಕೊಡಿಸ್ರಿ ಅಂತೇಳಿ ಎಲ್ಲ ಇಸ್ಕೋಬೋದಾಗಿತ್ತು. ನೀನು ಅತ್ತೆ ಆತ ಇಸ್ಕೊಂಬಂಗೆ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ನೋಡೋಳು ಶಿವಾನಿ ಗನ್ವಾಗ ಹೇಳಿ ಬುದ್ಧಿ ಕಲ್ತ್ಕೊಂಡು ಗನ್ವಾಗಿದ್ದಾಳೆ ಭಾಗ್ಯಮ್ಮ. ಹ್ಞೂ, ಗನ್ವಾಗಿದ್ದಾಳೆ ಇವಾಗ. ಅಯ್ಯೋ, ಎಲ್ಲಾನು ಮಾತಾಡ್ಸ್ಕೊಂಡು ಅವ್ರ ಅಮ್ಮನ ಮಾತು ಕೇಳಿ, ನಮ್ಮ ಅಮ್ಮನ ಮಾತು ಕೇಳಿ ಕೆಟ್ಟಿದ್ದೆ, ನಮ್ಮ ಅಮ್ಮನ ಮಾತು ಕೇಳಿ ಕೆಟ್ಟೋಗಿದ್ದೆ ಅಂತೇಳಿ ಈಗ ಬೋಲ್ ಬುದ್ಧಿ ಬಂದೈತೆ ಕಣಮ್ಮ. ಹಂಗೆ ಬುದ್ಧಿ ಕಲ್ತ್ಕೊಂಡು ಸುಮ್ಮ ಚೆನ್ನಾಗಿರೋದು ನೋಡ್ಬೇಕಷ್ಟೇ. ಅದೇ ಸುಮ್ಮನೆ ಏನು ಕಿತ್ಕೊಂಡು ಹೋದ್ರೆ ಯಾವ್ದು ಇರಲ್ಲ, ಯಾರು ಯಾಕೆ ಮಾತಾಡಲ್ಲ. ಎಲ್ಲ ವೀಕ್ಷಕರೇ, ನನ್ನ ಯಾರು ನಂಬಲ್ಲ, ಯಾರು ಮಾತಾಡ್ಸಲ್ಲ. ಅದಕ್ಕೆ ಯಾರನ್ನು ಮಾತಾಡ್ಸಿ ಏನಾಗಬೇಕಾಗೈತೆ? ಯಾರು ನನ್ನ ನಂಬಲ್ಲ. ನಾನು ಆಲೆ ನಂಬಿಕೆ ಕಳ್ಕೊಂಡಿದ್ದೀನಿ. ನಂಬಿಕೆ ಉಳಿಸ್ಕೊಳ್ಳೋದು ಭಾಳ ಕಷ್ಟ, ಕಳ್ಕೊಳ್ಳೋದು ತುಂಬ ಸುಲಭ ಅಂತೇಳಿ ನಾನು ತುಂಬ ಬೇಜಾರು ಮಾಡಿಕೊಂಡು ಸುಮ್ಮನತ್ತ ಇವಾಗ ಹೆಂಗಿರ್ಬೇಕು ಹಂಗೆ ನನ್ನ ಪಾಡಿಗೆ ನಾನು ಒಂದು ಮನೆ ಮಾಡ್ಕೊಂಡು ಹಳೆ ಮನೆನ ಬಾಡಿಗೆ ತಕೊಂಡು ದಿನ ಹಿಂಗೆ ಕಡೆ ಸಿಗೋದು ಅದು ಇದು ಯಾವ್ದಾನ ಕೆಲಸ ಮಾಡ್ಕೊಂಡು ಹಿಂಗೆ ಇದ್ದೀನಿ. ಹಿಂಗೆ ಜೀವನ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಏನು ಮಾಡೋದು? ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.